Hi, oil Sarita cook and ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಒಂದು ಸ್ವೀಟ್ ಆಗಿರುವ ಹಲಸಿನ ಹಣ್ಣಿನ ಅಥವಾ ಜಾಕ್ ಫ್ರೂಟದ್ದು ಒಂದು ಅಪ್ಪಂ ಮಾಡಿದ್ದೀನಿ. ಇದನ್ನು ಬೇರೆ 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 ರೀತಿಯಲ್ಲಿ ಕೂಡ ಮಾಡ್ಬೋದು. ನಾನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀನಿ. ಇವತ್ತು ಹೇಗೆ ಮಾಡಿದ್ದು ಅಂತ ನಾನು ಹೇಳ್ತೀನಿ. ಇವತ್ತೊಂದು ಹೊಸ ರೀತಿಯಲ್ಲಿ ಮಾಡಿದ್ದೇನೆ. ಇದು ನಮ್ಮ ಅಮ್ಮ ಎಲ್ಲ ಮೊದಲು ಮಾಡ್ತಾಯಿದ್ರು. ಆಮೇಲೆ ನಾವು ಇಲ್ಲಿ ಬಂದಮೇಲೆ ಮಿಕ್ಸಿಯಲ್ಲೆಲ್ಲ ರುಬ್ಬಿ ಮಾಡ್ತಾ ಇದ್ದಿದ್ದು. ಹೇಗೆ ಬೇಕಾದರೂ ಮಾಡ್ಬೋದು ಇದನ್ನು. ಇದು ಎಲ್ಲದಕ್ಕಿಂತಲೂ ಟೇಸ್ಟಿಯಾಗಿರುತ್ತೆ. ನಾವು ಈ ರೀತಿ ಮಾಡಿದರೆ ಸೂಪರ್ಬ್ ಆಗಿರುತ್ತೆ. ಕೆಲಸ ಬಿಟ್ಟು ಬರುವಾಗ ನನ್ನ ಮಗ ಒಂದು ಹಲಸಿನ ಹಣ್ಣನ್ನು ತಗೊಂಡು ಬಂದಿದ್ದ. ಈಗ ಅಷ್ಟು ದೊಡ್ಡ ಹಲಸಿನ ಹಣ್ಣನ್ನು ಇಲ್ಲಿ ಎಲ್ಲರೂ ತಿನ್ನಲಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ಇದನ್ನು ನಮಗೆ ಒಂದು ಯೋಚನೆ ಬಂತು, ನಿನ್ನ ಸ್ವಲ್ಪ ಸ್ವಲ್ಪ ಎಲ್ಲರೂ ತಿಂದು ಅರ್ಧ ಹಾಗೆ ಉಳಿಸಿ ಇನ್ನರ್ಧನೂ ಬಾಕಿತ್ತು. ಆಮೇಲೆ ನಾವು ಅದನ್ನು ಯೋಚನೆ ಮಾಡಿದೆವು, ಇನ್ನು ಸ್ವಲ್ಪ ಅಪ್ಪಮ್ಮ ಏನಾದರೂ ಮಾಡೋಣ, ಎಲ್ಲ ನೆಂಟರೆಲ್ಲ ಮನೇಲಿ ಇದ್ದಾರಲ್ವ, ಹಾಗಾಗಿ ಹಲಸಿನ ಹಣ್ಣಿನ ಅಪ್ಪ ಮಾಡೋಣ ಅಂತ ತೀರ್ಮಾನ ಮಾಡಿದ್ದು. ಹಲಸಿನ ಹಣ್ಣನ್ನು ಹಲಸಿನ ಹಣ್ಣನ್ನು ಚಿಕ್ಕ ವಯಸ್ಸಿಂದ ನನಗೆ ಕಟ್ ಮಾಡಿ ಅಭ್ಯಾಸ. ನಾವೆಲ್ಲ ಮಣೆಕತ್ತಿಯಲ್ಲಿ ನೋಡಿ ಈ ಥರ ಮಣೆಕತ್ತಿ ಬರುತ್ತಲ್ವ, ಇದರಲ್ಲೇ ನಾವು ಅಪ್ಪ ಇದು ಸಾರಿ ಇದರಲ್ಲೇ ನಾವು ಹಲಸಿನ ಹಣ್ಣನ್ನೆಲ್ಲ ಕತ್ತರಿಸೋದು ತುಂಬ ಈಸಿ ಆಗುತ್ತೆ. ಯಾಕಂದರೆ ಮಣೆ ಕತ್ತಿಯಲ್ಲಿ ನಾವು ಟೈಟಾಗಿ ಕೂತ್ಕೊಳ್ಬೇಕು, ಯಾಕಂದರೆ ಲೂಸಾಗಿ ಕೂತ್ರೆ ಮಣೆಕತ್ತಿ ಹಿಂದಕ್ಕೂ ಬರ್ಬೋದು. ಹಾಗಾಗಿ ತುಂಬ ಜಾಗರೂಕರಾಗಿ ಇದನ್ನು ಈಸಿಯಾಗಿ ಕಟ್ ಮಾಡ್ಬೋದು. ಚಾಕುಲಿ ಕಟ್ ಮಾಡೋದಕ್ಕಿಂತ ತುಂಬ ಸುಲಭ ರೀತಿಯಲ್ಲಿ ಕಟ್ ಮಾಡ್ಬೋದು. ಇವತ್ತು ನಾನು ನೋಡಿ ಇಲ್ಲೊಂದು ಗೋಣಿ ಚೀಲ ಎಲ್ಲ ಹಾಕಿ, ಗೋಣಿ ಚೀಲ ಹಾಕಿದರೆ ನೆಲದಲ್ಲಿ ಏನೂ ಅಂಟಲ್ಲ, ಅಷ್ಟು ಕ್ಲೀನಾಗಿ ಇಲ್ಲಿ ನಾವು ಬಳಕಲ್ಲಿ ಇದನ್ನು ಕಟ್ ಮಾಡಿ ತೆಗಿಬೋದು. ಕತ್ತಿಯ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಇದನ್ನು ಮೇಲಿಂದ ಸ್ವಲ್ಪ ಮೇಲಿಂದ ತೆಗೆದು ಇದಕ್ಕೆ ಹಾಕಬೇಕು ನೋಡಿ. ಈ ಥರ ಕಟ್ ಮಾಡಿದರೆ ಸ್ಟಾರ್ಟಿಂಗ್ ಟ್ರಬಲ್ ಆಗುತ್ತೆ ಪ್ರತಿಯೊಂದು ಹಾಗೆ ಅಲ್ವಾ. ಆಮೇಲೆ ಹೀಗೆ ಹಾಕಿದರೆ ಸಾಕಾಗುತ್ತೆ ನೋಡಿ. ಅದು ಬೇರೆ ಜಾಸ್ತಿ ಹಣ್ಣಾಗಿರಲಿಲ್ಲ, ಸರಿಯಾಗಿ ಮೀಡಿಯಮ್ ಆಗಿ ಹಣ್ಣಾಗಿತ್ತು. ಆಮೇಲೆ ಫುಲ್ ಅದರಲ್ಲಿ ಹಲಸಿನ ಹಣ್ಣು ಎಷ್ಟು ದೊಡ್ಡಾಗಿ ದೊಡ್ಡದಾಗಿತ್ತು ಅಷ್ಟು ಕೂಡ ಅದರಲ್ಲಿ ಸೋಳೆಗಳಿತ್ತು. ಹಾಗಾಗಿ ಇಷ್ಟನ್ನು ನಮಗೆ ತಿನ್ನಲಿಕ್ಕಾಗಲ್ಲ. ಅಲ್ಲಿ ಇಲ್ಲಿ ಕೊಡೋಣ ಅಂದರೆ ಇಲ್ಲಿ ನಮ್ಮದೊಂದು ಜಾಗದಲ್ಲಿ ಮನೆಗಳು ಸ್ವಲ್ಪ ಕಮ್ಮಿ, ಕಮರ್ಷಿಯಲ್ ಏರಿಯಾ. ನೈಟ್ ಯಾರ ಮನೆಗೆ ಬಾಗಿಲಿಗೆ ಹೋಗಿ ತಗೊಂಡು ಬರೋ ಕೊಡೋದು. ಹಾಗಾಗಿ ನಾವು ಇದನ್ನು ನಾವೇ ಕತ್ತರಿಸಿ ಒಂದು ಅರ್ಧದಷ್ಟು ತಿಂದು ಅರ್ಧದಲ್ಲೂ ಬಾಕಿ ಇತ್ತು. ಆಮೇಲೆ ಸ್ವಲ್ಪ ಅಪ್ಪಂ ಮಾಡಿ ಇನ್ನೂ ನಾಳೆ ನಾಡ್ದಿಗೆಲ್ಲ ಇದೆ. ಅಷ್ಟು ಕೂಡ ಇದರಲ್ಲಿ ಸೋಳೆಗಳಿತ್ತು. ಇನ್ನೂರ ಎಂಬತ್ತ ಮುನ್ನೂರ ಒಳಗಡೆ ಕೊಟ್ಟಿದ್ದಾನೆ ಅವನು. ಹಾಗೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿ ನಾನು ಕಟ್ ಮಾಡಲಿಕ್ಕೆ ಕೂತೆ. ನಮಗೆಲ್ಲ ಚಿಕ್ಕ ವಯಸ್ಸಿಂದೆಲ್ಲ ಅಭ್ಯಾಸ ಇದೆ. ನಮ್ಮ ಹಲಸಿನ ಮ ಹಣ್ಣಿನ ಮರದ ನಡುವೆಯೇ ನಮ್ಮ ಮನೆ ಇತ್ತು. ಹಾಗಾಗಿ ನಮಗೆ ಇದು ನೋಡಿನೂ ಅಭ್ಯಾಸ ಇದೆ, ಆಮೇಲೆ ನಮಗೆ ಕಟ್ ಮಾಡಿ ಕೂಡ ಅಭ್ಯಾಸ ಇದೆ. ಹಲಸಿನ ಹಣ್ಣು ಬೇರೆ ಬೇರೆ ರೀತಿಯ ಹಲಸಿನ ಹಣ್ಣನ್ನು ಕೂಡ ನಾನು ನೋಡಿದ್ದೀನಿ ನಾವು ಚಿಕ್ಕದಿರುವಾಗ ನಮ್ಮ ನಾವಿರುವ ಜಾಗದಲ್ಲಿ. ಇವಾಗ ಇಲ್ಲಿ ಅಲ್ವಾ, ಒಂದು ಹಣ್ಣನ್ನು ತಗೊಳ್ಬೇಕಂದ್ರೆ ಮುನ್ನೂರೆಲ್ಲ ಕೊಡಬೇಕು. ಅದೊಂದು ವ್ಯಾಪಾರೀಕರಣ, ಒಳ್ಳೆಯ ಲಾಭದಾಯಕವಾದ ವ್ಯಾಪಾರ ಇದು. ಸಿಗಲಿ ಕೊನೆಯಲ್ಲಿ ರೈತರಿಗಾದರೂ ಏನಾದರೂ ಸಿಗಲಿ ಅಂತ ನಮ್ಮ ಆಶಯ. ಇವಾಗ ನಾನು ನೋಡಿ ಒಂದು ಅರ್ಧ ಭಾಗ ನಾಳೆಗಿಟ್ಟು ಬಾಕಿ ಇಷ್ಟನ್ನು ಕಟ್ ಮಾಡ್ತೇನೆ. ಕಟ್ ಮಾಡಿ ಎಷ್ಟು ಬೇಕಷ್ಟು ತಿಂದು ಮತ್ತು ನಮ್ಮ ಹಲಸಿನ ಹಣ್ಣು ಅಪ್ಪಮ್ಮ ಇದೆ ಅಲ್ವಾ, ಅದಕ್ಕೆ ಹಾಕೋಣ ಅಂತ. ಇಲ್ಲಾಂದರೆ ಸ್ವಲ್ಪ ಸಾಕಾಗುತ್ತೆ. ಈಗ ನನ್ನ ಕೈಯಲ್ಲಿ ಹಿಡಿದಷ್ಟು ಸಾಕಾಗುತ್ತೆ. ಇವಾಗ ನೆಂಟರೆಲ್ಲ ಇದ್ದಾರಲ್ವ, ಹಾಗಾಗಿ ನಾವು ಇದನ್ನು ಒಂದು ಅರ್ಧದ ಅರ್ಧ ಭಾಗ ಫುಲ್ ಪೂರ್ತಿಯಾಗಿ ಹಾಕ್ತೇನೆ. ಹಾಕುವಾಗ ಇದನ್ನು ಸೋಳೆಲ್ಲ ಬಿಡಿಸಿ ಅದರ ಹಲಸಿನ ಬೀಜ ಎಲ್ಲ ತೆಗೆದು ನೀಟಾಗಿ ಮಾಡಬೇಕು. ಹಲಸಿನ ಬೀಜ ಎಲ್ಲ ಅದರಲ್ಲಿ ಸೇರಿರಬಾರ್ದು, ಒಂದು ಟೇಸ್ಟೇ ಹೋಗ್ಬೋದು. ನೋಡಿ, ತುಂಬ ಅಭ್ಯಾಸ ಇರುವವರಿಗೆ ಈಸಿ ಇದೆ ಇದು ಕಟ್ ಮಾಡಲಿಕ್ಕೆ. ಅಭ್ಯಾಸ ಇಲ್ಲದವರು ಚಾಕು ತಗೊಂಡು ಅದರಲ್ಲಿ ಕ್ಲೀನಾಗಿ ಕಟ್ ಮಾಡ್ಬೋದು, ಒಂದು ಮರದ ಹಲಿಗೆ ಇಟ್ಕೊಂಡು. ಮನಸ್ಸಿದ್ದರೆ ಮಾರ್ಗ, ಹೇಗೆ ಬೇಕಾದರೂ ನಾವು ಕಟ್ ಮಾಡ್ಬೋದು ಇದಕ್ಕೆ. ನಾನು ಇದನ್ನು ನಾನು ಕಟ್ ಮಾಡುವಾಗಲೇ ತಿಂದು ಹೊಟ್ಟೆ ತುಂಬಿಸಿದೆ. ನನಗೆ ತುಂಬ ಇಷ್ಟವಾದ ಹಣ್ಣು, ನನಗೆ ಹಣ್ಣುಗಳಂದರೆ ಇಷ್ಟ, ಅದರಲ್ಲೂ ಹಲಸಿನ ಹಣ್ಣು ತುಂಬ ಇಷ್ಟ. ನಮಗೆ ಯಾರಿಗಾದರೂ ಕೊಡೋಣ ಅಂದರೆ ನಮಗೆ ಬ್ಯಾಂಗ್ಳೂರಲ್ಲಿ ನಮ್ಮ ರಿಲೇಷನ್ಸ್ ಯಾರಿಲ್ಲ, ಹಾಗಾಗಿ ನಾವು ಯಾರಲ್ಲಿ ಯಾರಿಗೆ ಕೊಡಲಿಕ್ಕಾಗೋದಿಲ್ಲ. ನಮ್ಮ ಸಹೋದರಿ ಒಬ್ಬರು ಇದ್ದಾರೆ, ಅವರು ಇವಾಗ ತುಂಬ ದೂರ ಇದೆ ನಮ್ಮ ಮನೆಯಿಂದ. ಇನ್ಯಾರು ನಮಗೆ ರಿಲೇಷನ್ ಇಲ್ಲ ಅಕ್ಕಪಕ್ಕ ಎಲ್ಲ ಸ್ವಲ್ಪ ಹತ್ತಿರದಲ್ಲಿ. ಹಾಗಾಗಿ ನಾವು ಕಟ್ ಮಾಡಿ ಅಪ್ಪಂ ಮಾಡೋಣ ಅಂತ ಯೋಚನೆ ಮಾಡಿದ್ದು. ಅಪ್ಪಂ ಮಾಡಲಿಕ್ಕೆ ಕೆಲಸನೂ ಇದೆ, ಮನಸ್ಸು ಇರಬೇಕು. ತುಂಬ ಬ್ಯೂಟಿಫುಲ್ಲಾಗಿ ಮಾಡ್ಬೋದು. ಅದು ಮಾಡಿ ನಮಗೆ ಬಿಸಿ ಮಾಡಿ ಬಿಸಿ ಮಾಡಿ ಒಂದು ನಾಲ್ಕೈದು ದಿನ ತಿನ್ಬೋದು, ಅದು ಕೆಟ್ಟು ಹೋಗಲ್ಲ. ನೋಡಿ, ಈಗ ನಾನು ನಮ್ಮ ತಮ್ಮನ ಹೆಂಡತಿ ಸೇರಿ ಅರ್ಧ ಹೊಟ್ಟೆಯೊಳಗಡೆ ಅರ್ಧ ಪಾತ್ರೆ ಒಳಗಡೆ ಇದನ್ನೇ ಮಾಡ್ತಾಯಿದ್ದೀವಿ ನಾವು. ಅದು ನೋಡುವಾಗ ಯಾರಿಗೆ ತಿನ್ನದಿರಲಿಕ್ಕೆ ಸಾಧ್ಯ ಇಲ್ಲ, ತುಂಬ ಹಣ್ಣಾದರೆ ನಮಗೆ ತಿನ್ನಲಿಕ್ಕಾಗಲ್ಲ. ಇದು ಸ್ವಲ್ಪ ಹಣ್ಣು ಕಮ್ಮಿ ಹಣ್ಣಾಗಿದೆ, ಹಾಗಾಗಿ ನಮಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು. ಹಣ್ಣು ತುಂಬ ಹಣ್ಣಾಗಿಬಿಟ್ರೆ ನಮಗೆ ಎರಡು ತಿಂದಾಗಲೇ ನಮಗೆ ಹೊಟ್ಟೆ ತುಂಬಿ ಹೋಗುತ್ತೆ. ಇದು ಮತ್ತೆ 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 ತಿನ್ನೋಣ ಅಂತ ಅನಿಸುವಂಥ ಒಂದು ಬ್ಯೂಟಿಫುಲ್ ಟೇಸ್ಟಾಗಿರುವ ಒಂದು ಹಣ್ಣು. ಈ ಸಲ ಬೇಗನೆ ಮಳೆ ಬಂದಿರೋದ್ರಿಂದ ಎಲ್ಲ ಹಲಸಿನ ಹಣ್ಣು, ಮಾವಿನ ಹಣ್ಣೆಲ್ಲ ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಅದಾದ ಸೀಸನಿಗೆ ಯಾವೆಲ್ಲ ಹಣ್ಣು ಇರುತ್ತೆ ಸಿಗುತ್ತೆ ಅದನ್ನೆಲ್ಲ ತಿಂತಾ ಹೋಗಬೇಕು. ಏನನ್ನು ತಿನ್ನಲಿಕ್ಕೆ ಮತ್ತೊಂದು ಸಲ ನಾವು ಹುಟ್ಟಿ ಬರೋದಿಲ್ಲ ಅಲ್ವಾ? ಸ್ವಲ್ಪ ಶ್ರಮ ವಹಿಸಬೇಕು. ಆ ಶ್ರಮದಲ್ಲಿ, ಆ ಕೆಲಸದಲ್ಲಿ ನಮ್ಮ ಕೆಲವು ನೋವುಗಳನ್ನು ಕೂಡ ಮರೆತು ಹೋಗುತ್ತೆ ಅಲ್ವ? ಹಾಗಾಗಿ ಎಲ್ಲರೂ ಸೇರಿದಾಗ ಎಲ್ಲ ಮಾಡಿಕೊಡ್ಬೇಕು. ಎಲ್ಲರೂ ಹೋದ್ಮೇಲೆ ನಾವೇ ಕೂತ್ಕೊಂಡು ತಿನ್ನಲಿಕ್ಕಾಗಲ್ಲ. ನೋಡಿ, ಹೊಟ್ಟೆ ಅಂತೂ ಭರ್ತಿ ಆಗಿದೆ ನಂದು. ಈ ಕತ್ತಿಯೆಲ್ಲ ನೋಡಿ, ಈ ಕತ್ತಿಯ ಮಯಣ ಆಮೇಲೆ ನಾವು ಇದನ್ನು ಗ್ಯಾಸ್ ಮೇಲೆ ಇಡಬೇಕು. ಇಟ್ಟು ಒಂದು ಬೇಡದ ಬಟ್ಟೆ ತಗೊಂಡು ಅದನ್ನು ಚೆನ್ನಾಗಿ ಒರೆಸಿದರೆ ಕತ್ತಿ ನೀಟಾಗುತ್ತೆ. ಇದನ್ನು ಸೋಪೆಲ್ಲ ಹಾಕಿ ತೊಳೆಯುವಾಗಿಲ್ಲ, ಕತ್ತಿನ ಸೋಪ್ ಹಾಕಿ ತೊಳೆದ್ರೆ ಅದು ಹೋಗೋದು ಇಲ್ಲ. ಹಾಗಾಗಿ ಅದನ್ನು ಬಿಸಿ ಮಾಡಿ ಅದರ ಮಯಣ ಎಲ್ಲ ತೆಗಿಬೇಕು. ಇದರ ಮಯಣ ಕೂಡ ಒಂದು ಡಬ್ಬದಲ್ಲಿ ಹಾಕಿಡ್ಬೋದು. ನಮಗೇನಾದರೂ ಒಂದು ಅಂಟಿಸ್ಬೇಕಂದ್ರೆಲ್ಲ ಅದು ಯೂಸ್ ಆಗುತ್ತೆ. ಮತ್ತು ನಾವೆಲ್ಲ ಬಿಸಾಕ್ತೀವಿ. ಹಲಸಿನ ಹಣ್ಣೆಲ್ಲ ತಿನ್ನಲಿಕ್ಕೆ ತುಂಬ ಸೊಗಸಾಗಿರುತ್ತೆ. ಅಂದರೆ ಅದರ ಸ್ಮೆಲ್ ಮಾತ್ರ ಆಗೋದಿಲ್ಲ ಯಾರಿಗೂ. ಹಾಗೆ ಆಲ್ಮೋಸ್ಟ್ ನಮ್ಮ ಹಲಸಿನ ಹಣ್ಣು ನೋಡಿ ಎಲ್ಲ ಬಿಡಿಸ್ತಾ ಬಂದೆವು ನಾವಿಬ್ಬರು ಸೇರಿ. ಆಮೇಲೆ ಅದನ್ನು ಅಪ್ಪ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಇದೆ. ಅದು ಕೂಡ ನಮಗೆ ಏನು ಹೇಳೋದು, ಸುಲಭ ರೀತಿಯಲ್ಲೂ ಕೂಡ ಮಾಡ್ಬೋದು. ರುಬ್ಬಿದಾಗ ಇನ್ನೂ ಸ್ವಲ್ಪ ಬೇಗನೆ ಆಗುತ್ತೆ. ಈ ರುಬ್ಬದೇ ನಾವು ಬಿಸಿ ಮಾಡಿ ಮಾಡುವಾಗಿದ್ದರೆ ಸ್ವಲ್ಪ ತಡ ಆದ್ರೂ ಅದಕ್ಕಿಂತ ಟೇಸ್ಟಿಯಾಗಿರುತ್ತೆ. ಬೇರೆ ಬೇರೆ ರೀತಿಯಲ್ಲಿ ನಾನು ಮಾಡ್ತೀನಿ ಅಪ್ಪನ. ನೋಡಿ, ಆಲ್ಮೋಸ್ಟ್ ನಮಗೆಲ್ಲ ಈಗ ಆಯಿತು ನೋಡಿ, ಕಟ್ ಮಾಡಿದ್ದಾಯಿತು. ಇನ್ನು ಏನು ಹೇಳೋದು, ಅಪ್ಪಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ನಾವು ರೆಡಿ ಮಾಡಿಕೊಳ್ಬೇಕು. ಇದನ್ನು ಹಲಸಿನ ಹಣ್ಣನ್ನೆಲ್ಲ ಒಂದು ಸಲ ಕಟ್ ಮಾಡಿದ ಮೇಲೆ ಅದನ್ನು ತೊಳೆಯುವಾಗಿಲ್ಲ. ಈಗ ಅಪ್ಪ ಮಾಡುವಾಗ ಹಲಸಿನ ಹಣ್ಣನ್ನು ತೊಳೆಯೋದಿಲ್ಲ ನಾವು. ಅದೊಂದು ಕವರಾಗಿ ಬರುವಂತಹ ಒಂದು ಹಣ್ಣಲ್ವ, ಹಾಗಾಗಿ ಹೊರಗಡೆಯಿಂದ ತೊಳಿಬೇಕು. ಹಲಸಿನ ಹಣ್ಣು ಕಟ್ ಮಾಡಿದ ಮೇಲೆ ತೊಳಿಬಾರ್ದು. ನೋಡಿ, ಅದು ಬಿಡಿಸೋದೇ ಒಂದು ಮಜಾ ಅಲ್ವಾ. ಮೊದಲಿನ ಸ್ವಲ್ಪ ಹಿಂದೆ ಎಲ್ಲ ಎಲ್ಲರೂ ಸುತ್ತು ಕೂತು ಒಂದು ಹಲಸಿನ ಹಣ್ಣನ್ನು ಬಿಡಿಸುವಂಥ ಒಂದು ಕ್ರಮ ಇತ್ತು. ಇವಾಗಿನ ಮಕ್ಕಳೆಲ್ಲ ಎಲ್ಲಿ ಬರ್ತಾರೆ ಹೇಳಿ, ಅವರಿಗೆಲ್ಲ ಆಗೋದಿಲ್ಲ. ಇವಾಗಿನ ಮಕ್ಕಳಿಗೆ ಹಲಸಿನ ಹಣ್ಣೆಲ್ಲ ಕಟ್ ಮಾಡಲಿಕ್ಕೆಲ್ಲ ಬರಲ್ಲ. ನಾವು ಸ್ವಲ್ಪ ತಿಂದು ಇಷ್ಟು ಹಣ್ಣನ್ನೇ ಇವಾಗ ನಾವು ಅಪ್ಪ ಮಾಡೋಣ ಅಂತ ಇಟ್ಟಿದ್ದೇವೆ.
ಇವಾಗ ನೋಡಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬರಬೇಕು. ಯಾಕಂದರೆ ಇದು ಸ್ಟವ್ ಗ್ಯಾಸಲ್ಲಿ ಬೇಯಿಸಿ ಮಾಡುವಂಥದ್ದಾಗಿರೋದ್ರಿಂದ, ಅಥವಾ ರುಬ್ಬಿ ಮಾಡೋದ್ರಿಂದ ರುಬ್ಬಿ ಮಾಡುವಾಗಲೂ ನಾವು ಅದನ್ನು ಚಿಕ್ಕದಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ತುಂಬ ಲೇಟಾಗಿ ಹೋಗುತ್ತೆ. ಹಾಗಾಗಿ ನಾನು ಇಷ್ಟು ಚಿಕ್ಕದಾಗಿ ಕಟ್ ಮಾಡಿದರೆ ಸಾಕು. ಇನ್ನು ಇದಕ್ಕೆ ಒಂದು ಅಳತೆ ಮಾಡಬೇಕು. ನಾನಿವಾಗ ಕಾಲು ಭಾಗ, ದೊಡ್ಡ ಹಲಸಿನ ಕಾ ಹಣ್ಣಿನ ಕಾಲು ಭಾಗಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಿಲೋ ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ, ಎರಡು ಲೋಟ ಅಕ್ಕಿನ ನೆನೆ ಹಾಕಿದ್ದೀನಿ. ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿನ ನೆನೆ ಹಾಕಿದ್ದೀನಿ. ಮುಕ್ಕಾಲು ಕೆ ಜಿ ಬೆಲ್ಲನ ನಾವು ನೀರು ಮಾಡಬೇಕು. ಅಷ್ಟರೊಳಗಡೆ ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಬೇಕು ಹಲಸಿನ ಹಣ್ಣನ್ನು. ಇದು ಚೆನ್ನಾಗಿ ಮೆಲ್ಟ್ ಆಗಬೇಕು, ಇನ್ನೂ ಮೆಲ್ಟ್ ಆಗಬೇಕು. ಇದು ಮೆಲ್ಟ್ ಆಗ್ತಾ ಬರುವಾಗ ಅದಕ್ಕೆ ನಾವು ಬೆಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೀವಲ್ವ, ಆ ಬೆಲ್ಲವನ್ನು ಕುದಿಸಬೇಕು. ಚೆನ್ನಾಗಿ ಬೆಲ್ಲವನ್ನು ಕುದಿಸಿ ಆಮೇಲೆ ಸೋಸಿದ ನೀರನ್ನು, ಬೆಲ್ಲದ ನೀರನ್ನು ಸೋಸಬೇಕು. ಇದು ಆರ್ಗ್ಯಾನಿಕ್ ಬೆಲ್ಲ, ಇದರಲ್ಲಿ ಏನು ಕಸ ಕಡ್ಡಿಗಳೇನಿಲ್ಲ, ಆದರೂ ಒಂದು ಸಲ ಸೋಸಬೇಕು. ಏನೋ ಚಿಕ್ಕ ಚಿಕ್ಕ ಕಲ್ಲು ಏನಾದರೂ ಇದ್ದರೆ, ಹಾಗಾಗಿ ಸೋಸಿ ಆಮೇಲೆ ಅದಕ್ಕೆ ಮಿಕ್ಸ್ ಮಾಡಬೇಕು. ಮೊದಲು ಬೆಲ್ಲವನ್ನು ಬೇಯಿಸೋಣ. ಸಿಮ್ಮಲ್ಲಿಟ್ಟು ಅದನ್ನು ಕದಡಿಸ್ತಾ ಇರಬೇಕು. ಪಾಕ ಎಲ್ಲ ಮಾಡೋದು ಬೇಡ, ಬರೀ ಬೆಲ್ಲದ ನೀರು ರೆಡಿ ಮಾಡಿ ಇಟ್ಟು ಸೋಸಿದರೆ ಸಾಕಾಗುತ್ತೆ. ಪಾಕ ಮಾಡಿದರೆ ಕಷ್ಟ ಆಗುತ್ತೆ, ಪಾಕ ಮಾಡಲಿಕ್ಕೆ ಹೋಗಬೇಡಿ. ಈಗ ಬೆಲ್ಲೆಲ್ಲ ಕರಗಿ ಇದ್ದರೆ ಸಾಕಾಗುತ್ತೆ. ನಾನು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ ಇದಕ್ಕೆ, ಒಂದು ಅರ್ಧ ಸ್ಪೂನು. ಇವಾಗ ಬೆಲ್ಲದ ನೀರು ಹಾಕಿ, ಬೆಲ್ಲದ ನೀರಿನ ಜೊತೆ ನಮ್ಮ ಹಲಸಿನ ಹಣ್ಣು ಬೇಯಬೇಕು. ಅದರ ಮಧ್ಯದಲ್ಲಿ ನಾವು ಏನು ಏಲಕ್ಕಿ ಪುಡಿ ಮಾಡಿ, ಅಂದರೆ ತುಂಬ ಪುಡಿ ಅಲ್ಲ, ಒಂದು ಮಿಕ್ಸಿಯಲ್ಲಿ ಎರಡು ಸುತ್ತು ಸುತ್ತು ಬರಿಸಿದರೆ ಸಾಕಾಗುತ್ತೆ. ಆ ಏಲಕ್ಕಿ ಪುಡಿನ ನಾವು ಹಾಕಬೇಕು, ಸಿಪ್ಪೆ ಸಮೇತ ಹಾಕಬೇಕು, ಆಗಲೇ ಅದು ಘಮ ಘಮ ಅಂತ ಇರುತ್ತೆ. ಹಾಗೆ ಒಂದು ಫುಲ್ಲು ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ, ಮೀಡಿಯಮ್ ಗಾತ್ರದ್ದು. ಈ ತೆಂಗಿನಕಾಯಿನ ತುರಿದಿಟ್ಟ ತೆಂಗಿನಕಾಯಿನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು, ಹೈ ಫ್ಲೇಮಲ್ಲಿ ಇಡಲಿಕ್ಕೆ ಹೋಗಬೇಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರುವಾಗ ನಾನಲ್ಲಿ ಎರಡು ಗ್ಲಾಸ್ ಅಕ್ಕಿ ನೀರಲ್ಲಿ ಹಾಕಿ ನೆನೆ ಇಟ್ಟಿದ್ದೆ ಅಲ್ವ, ಅದನ್ನು ಸೋಸಿ ಪುಡಿ ಮಾಡಬೇಕು. ರೆಡಿಮೇಡ್ ಅಕ್ಕಿ ಪುಡಿ ಇದ್ರೂ ಆಗುತ್ತೆ, ಇಲ್ಲಾಂದರೆ ಮನೆಯಲ್ಲೇ ಅಕ್ಕಿನ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಅಕ್ಕಿನ ತೊಳೆದು, ಅಕ್ಕಿನ ನೀರಲ್ಲಿ ಹಾಕಿ ತೊಳೆದು ನಂತರದಲ್ಲಿ ಪುಡಿ ಮಾಡಿ ಇದಕ್ಕೆ ಸೇರಿಸಬೇಕು. ಪುಟ್ಟು ಪುಡಿ ಥರ ಮಾಡಿದರೆ ಸಾಕಾಗುತ್ತೆ. ಈಗ ನೋಡಿ, ಅಕ್ಕಿ ಪುಡಿ ಗಂಟಿಲ್ಲದೆ ಕಲಸಬೇಕು ಇದನ್ನು.
ಗಂಟಿಲ್ಲದೆ ಕಲಿಸ್ತಾ ಹೋಗಬೇಕು. ಅದಕ್ಕೆ ಸಿಮ್ಮಲ್ಲೇ ಇಟ್ಟರೆ ಒಳ್ಳೆಯದು. ಸಿಮ್ ಅಥವಾ ತಪ್ಪಿದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೂ ತೊಂದರೆ ಇಲ್ಲ. ಹೈ ಫ್ಲೇಮಲ್ಲಿ ಮಾತ್ರ ಇಡಲಿಕ್ಕೆ ಹೋಗಬೇಡಿ. ಬೇಕಾದಾಗೆ ನೀವು ಪುಡಿ ಮಾಡಿಟ್ಟ ಅಕ್ಕಿನ ಹಾಕ್ತಾ ಹೋಗಬೇಕು. ನಾನಿಲ್ಲಿ ಎರಡು ಗ್ಲಾಸ್ ತಗೊಂಡು ಅಕ್ಕಿ ಅಕ್ಕಿನ ಭರ್ತಿಯಾಗಿ ಎರಡು ಗ್ಲಾಸೇ ಹಾಕಿದ್ದೀನಿ. ಈ ಥರ ಬರುತ್ತೆ. ಈಗ ತೆಂಗಿನಕಾಯಿನ ನಾವು ಕಟ್ ಮಾಡಿ ಇಟ್ಟಿದ್ದೇವಲ್ವ, ಇನ್ನೊಂದು ಒಂದಿಷ್ಟು ಒಂದು ಹಿಡಿ ತೆಂಗಿನಕಾಯಿನ ಕಟ್ ಮಾಡಿಟ್ಟು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಬಾಳೆ ಎಲೆ ನೋಡಿ, ಅಂಗಡಿಯಿಂದ ಬಾಳೆ ಎಲೆ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೇನೆ ನಾನು. ಈಗ ಬಾಳೆ ಎಲೆಯನ್ನು ಚೆನ್ನಾಗಿ ಎರಡು ಬದಿ ಕೂಡ ಚೆನ್ನಾಗಿ ತೊಳಿಬೇಕು. ಬಾಳೆ ಎಲೆ ಮೇಲೆ ಓತಿ ಹಾವು ಅಲ್ಲಿ ಎಲ್ಲನೂ ಹರಿದಾಡಿರುತ್ತಲ್ವ, ನಮ್ಮ ಕಣ್ಣಿಗೆ ಕಾಣಲ್ಲ, ಕೊಡುವಾಗ ಕ್ಲೀನ್ ಇರುತ್ತೆ. ಆದರೆ ಚೆನ್ನಾಗಿ ಎರಡು ಕಡೆಯೂ ತೊಳೆದು ನಂತರ ಅದನ್ನು ಕಟ್ ಮಾಡಿ ಬಿಸಿ ಮಾಡಬೇಕು. ಈ ಥರ ಬಿಸಿ ಮಾಡಿ ಬಾಡಿಸಬೇಕು ಬಾಳೆ ಎಲೆಗಳನ್ನು. ನೋಡಿ, ಅದು ನಮಗೆ ಅಪ್ಪಂ ಮಾಡಲಿಕ್ಕೆ ಈಸಿಯಾಗಿರುತ್ತೆ ಬಿಸಿ ಮಾಡಿದರೆ. ಈ ಥರ ಈಗ ಬಾಳೆ ಎಲೆಯನ್ನೆಲ್ಲ ಬಿಸಿ ಮಾಡಿದ್ದು ಆಯಿತು. ಇವಾಗ ನಮ್ಮ ಏನು ಹೇಳಿದ್ದು ಅಕ್ಕಿ ಹಿಟ್ಟು, ಹಲಸಿನ ಹಣ್ಣು, ಬೆಲ್ಲ ಎಲ್ಲ ಸೇರಿಸಿ ಮಾಡಿದ ಒಂದು ಹಿಟ್ಟಿದೆ ಅಲ್ವ, ಅದು ಫುಲ್ಲು ತಣಿಬೇಕು, ಮುಚ್ಚಿಟ್ಟು ತಣಿಬೇಕು. ಅದು ತಣೀತಾ ಬಂದಿದೆ ನಮಗೆ, ಯಾಕೆಂದರೆ ನಾವು ಅದರಲ್ಲಿ ಒಳಗಡೆ ಮಡಚಿ ಇಡಬೇಕಲ್ವ. ನೋಡಿ, ಈ ಥರ ಮಡಚಿ ಇಟ್ಟು ನಾವು ಮಾಡೋದಲ್ವ, ಹಾಗಾಗಿ ಬಿಸಿ ಬಿಸಿಗೆ ಕೈ ಹಾಕ್ಲಿಕ್ಕಾಗಲ್ಲ, ಬೆಲ್ಲ ಅಲ್ವ. ನೋಡಿ, ಈ ಥರ ಮಾಡಿ ಮಡಚಿಟ್ಟು ಮಾಡಿದರೆ ಒಂದು ಇಪ್ಪತ್ತೈದು ನಿಮಿಷದಿಂದ ಮೂವತ್ತು ನಿಮಿಷ ಬೇಯಿಸಿ, ಅದು ಆಲ್ರೆಡಿ ನಾವು ಚೆನ್ನಾಗಿ ಪಾಕ ಮಾಡಿದ್ದೀವಲ್ವ ಬಿಸಿ ಮಾಡಿ, ಹಾಗಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಆಮೇಲೆ ಬೆಂದಿಲ್ಲ ಅಂತ ಬರಬಾರ್ದು, ಸ್ವಲ್ಪ ಬಿಸಿ ಆರಿದ ಮೇಲೆ ತಿನ್ನಿ, ಚೆನ್ನಾಗಿರುತ್ತೆ. ಬೇಕಂದರೆ ಗೋಡಂಬಿ, ಬಾದಾಮಿ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು, ನಮಗೆಲ್ಲ ಅದು ಹೆವಿ ಆಗುತ್ತೆ. ಆಲ್ರೆಡಿ ಬೆಲ್ಲ, ತೆಂಗಿನಕಾಯಿ ಎಲ್ಲನೂ ಇದೆ ಅಲ್ವ, ಅಕ್ಕಿ ಎಲ್ಲ. ಇನ್ನು ಗೋಡಂಬಿ ಹಾಕಿದರೆ ತುಂಬ ಜಾಸ್ತಿ ಕ್ಯಾಲರೀಸ್ ಆಗುತ್ತೆ ಮತ್ತು ಹೆವಿ ಆಗಿಬಿಡುತ್ತೆ, ತಿನ್ನಲಿಕ್ಕೆ ನಮಗೆ ಒಂದು ಇದಾಗುತ್ತಲ್ವ. ತುಪ್ಪ ಹಾಕುವವರಿದ್ದಾರೆ, ಇದು ಏನು ಪಾಕ ಮಾಡುವಾಗ ತುಪ್ಪ ಹಾಕ್ತಾರೆ. ನಮ್ಮ ಕುಟುಂಬದಲ್ಲಿ ಸ್ವಲ್ಪ ತುಪ್ಪ ಅಂದರೆ ಎಲ್ಲ ಓಡೋಗ್ಬಿಡ್ತಾರೆ. ಇದನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಒಂದು ಇಪ್ಪತ್ತೈದು ನಿಮಿಷದಿಂದ ಮೂವತ್ತು ನಿಮಿಷ ಚೆನ್ನಾಗಿ ಬೇಯಿಸಿ, ಫುಲ್ ಹೈ ಫ್ಲೇಮಲ್ಲಿಟ್ಟು ಬೇಯಿಸಿ. ಅದು ಬೆಂದಾಗ ಎಲೆಯ ಬಣ್ಣ ಎಲ್ಲ ಚೇಂಜ್ ಆಗುತ್ತೆ, ಆಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಕರೆಕ್ಟ್ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇಟ್ಟರೆ ಸಾಕು, ಅದಕ್ಕಿಂತ ಕಮ್ಮಿ ಸ್ವಲ್ಪ ಇಟ್ಟರು ತೊಂದರೆ ಆಗಲ್ಲ. ಆದರೆ ಒಂದು ಕರೆಕ್ಟ್ ಲೆಕ್ಕ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ. ಇಡ್ಲಿ ಪಾತ್ರೆಯ ಕೆಳಭಾಗದಲ್ಲಿ ಚೆನ್ನಾಗಿ ನೀರು ಹಾಕಬೇಕು, ಮೇಲೆ ರಟ್ಟಬಾರ್ದು. ಅದಕ್ಕೆ ಒಂದು ತಟ್ಟೆ ಬಿಟ್ಟು ಮೇಲಿನ ಎರಡು ತಟ್ಟೆಯಲ್ಲಿ ಹಾಕಿ ಹಾಕಿ ಬೇಯಿಸಿ, ಕೆಳಗಿನ ತಟ್ಟೆಯಲ್ಲಿ ಇಡಬೇಡಿ. ಎಲ್ಲ ನೀರು ರಟ್ಟಿದರೆ ಅಪ್ಪಂ ಟೇಸ್ಟೆಲ್ಲ ಹೋಗ್ಬಿಡುತ್ತೆ. ನೋಡಿ, ಹೀಗೆ ಮಾಡಿ ಇದನ್ನು ಬೇಯಿಸಿ.
ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ವರ್ಷಕ್ಕೊಂದು ಸಲ ಬರುವ ಹಣ್ಣು ಅಲ್ವಾ, ಸೀಸನಲ್ಲಿ ಬರುವ ಹಣ್ಣು. ಹಾಗಾಗಿ ಇಂಥದ್ದಿದ್ರೆ ಬೇರೆ ಬೇರೆ ಥರದ ತಿಂಡಿ ಮಾಡ್ಬೋದು. ಹಲಸಿನ ಹಣ್ಣಲ್ಲಿ ಮಾಡ್ಬೋದು, ಹಲಸಿನ ಕಾಯಿಯಲ್ಲಿ ಮಾಡ್ಬೋದು, ನಾನಾ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡ್ಬೋದು. ಹೊರಗಡೆ ಸಿಗುತ್ತೆ, ಆದರೆ ಮನೆಯಲ್ಲಿ ಮಾಡಿದಷ್ಟು ಆರೋಗ್ಯಕರವಾಗಿರೋದಿಲ್ಲ ಹೊರಗಡೆ ಮಾಡಿದ್ದು. ಆದಷ್ಟು ಮನೆಯಲ್ಲೇ ಹಲಸಿನ ಹಣ್ಣು ತಂದು ಅಥವಾ ಹಲಸಿನ ಕಾಯಿ ತಂದು ಹೀಗೆ ವಿಧ ವಿಧವಾದ ತಿಂಡಿಯನ್ನು ಮಾಡಿಕೊಡಿ ಮಕ್ಕಳಿಗೆ, ಮನೆಯವರಿಗೆಲ್ಲ. ಎಲ್ರಿಗೂ ಖುಷಿಯಾಗುತ್ತೆ. ಸ್ವಲ್ಪ ಕೆಲಸ ಅಂತ ಅನ್ನಿಸಿದ್ರೂ ಪರವಾಗಿಲ್ಲ, ಎಲ್ಲರೂ ಮಾಡಬೇಕು ಮನೆಯಲ್ಲಿ ಇದನ್ನು. ತುಂಬ ಇದು ಬಹಳ ಇಷ್ಟ ಆಗುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಒಂದು ಒಂದು ವರ್ಷ ಬಂದಾಗ ಒಂದೆರಡು ಸಲ ಈ ಥರ ಮಾಡಿದರೆ ಸಾಕಾಗುತ್ತೆ ಸೀಸನಲ್ಲಿ. ಹಾಗೆ ನನ್ನ ಈ ಒಂದು ಬಡ ವಿಡಿಯೋ ಕೂಡ ನೀವೆಲ್ಲ ಸಪೋರ್ಟ್ ಮಾಡಿ. ಈ ತಿಂಡಿಯೊಂದಿಗೆ ನನ್ನ ವೀಡಿಯೋನ ಈಗ ಮುಗಿಸ್ತಾ ಇದ್ದೀನಿ ನಾನು. ಮುಂದಿನ ವೀಡಿಯೋನು ಕೂಡ ನೋಡಿ, ಹಿಂದಿನ ವೀಡಿಯೋ ಕೂಡ ನೋಡಿ, ಈಗಿನ ವೀಡಿಯೋ ಕೂಡ ನೋಡಿ, ಸ್ವಲ್ಪ ಸಪೋರ್ಟ್ ಮಾಡಿ. ಬೇರೆಯವರಿಗೆ ಮಾಡಿದಾಗೆ ನಾನು ಕೂಡ ಮಾಡಿ. ನೋಡಿ ಯಾವ ಥರ ಬಂದಿದೆ ನೋಡಿ. ಎಷ್ಟು ಕಷ್ಟಪಟ್ಟು ನಾವು ಮಾಡಿದ್ರೂ ನನಗೆ ವ್ಯೂಸ್ ಎಲ್ಲ ಬರೋದು ಇಲ್ಲ. ಹಾಗಾಗಿ ಇನ್ನು ಮುಂದೆ ಆದರೂ ನಿಮ್ಮ ಸಪೋರ್ಟು, ಪ್ರೀತಿ, ವಿಶ್ವಾಸ ಎಲ್ಲವೂ ನನ್ನ ಮೇಲೆ ಇರಲಿ. ಪ್ರತಿದಿನ ನಾನು ಒಳ್ಳೊಳ್ಳೆ ವೀಡಿಯೋಂದಿಗೆ ಬರ್ತೀನಿ. Tata, bye, see you, take care, have a nice day.